ತಮ್ಮ ಜೀವನದ ಹಂಗು ತೊರೆದು ದೇಶ ಹಾಗೂ ಜಗತ್ತಿನ ಮೂಲೆಯಲ್ಲಿರುವ ಸುದ್ದಿಗಳನ್ನು ಜನಸಾಮಾನ್ಯರಿಗೆ ತಲುಪುವಂತೆ ಮಾಡುವ ಮಾಧ್ಯಮದವರ ಕಾರ್ಯ ಅತ್ಯಂತ ಶ್ಲಾಘನೀಯ ಎಂದು ಡಾಕ್ಟರ್ ಅರುಣ್ ಹೊಸಮಠ ಅಭಿಮತ ವ್ಯಕ್ತಪಡಿಸಿದರು. ರಾಯಬಾಗ ತಾಲೂಕಿನ ಹಾರೂಗೇರಿ ಪಟ್ಟಣದ ಕರ್ನಾಟಕ ಸರ್ಕಾರ ಕಾಲೇಜು ಶಿಕ್ಷಣ ಇಲಾಖೆ ಹಾಗೂ ಸರ್ಕಾರಿ ಪ್ರಥಮ ದರ್ಜೆ ಮಹಾವಿದ್ಯಾಲಯದ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಆದ್ಯ ಪತ್ರಕರ್ತ ದೇವರ್ಷಿ ನಾರದ ಜಯಂತಿಯ ಪ್ರಯುಕ್ತ ರಾಷ್ಟ್ರ ನಿರ್ಮಾಣದಲ್ಲಿ ಮಾಧ್ಯಮಗಳ ಪಾತ್ರ ಎಂಬ ವಿಷಯದ ಕುರಿತು ಉಪನ್ಯಾಸ ಕಾರ್ಯಕ್ರಮದ ಮೂಲಕ ಅತಿಥಿಗಳಾಗಿ ಆಗಮಿಸಿ ನಾರದರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಮಾತನಾಡಿದರು.
ಈ ಎಲ್ಲ ಕೆಲಸ ಮಾಡೋದ್ರ ಮೂಲಕ ಸಹಜವಾಗಿ ಸಮಾಜದಲ್ಲಿ ರಾಷ್ಟ್ರೀಯ ಪ್ರಜ್ಞೆಯನ್ನು ಹುಟ್ಟಿದ್ದು ಈ ಮಾಧ್ಯಮ ಅಂತ ಹೇಳ್ತೀವಿ ನಾವು. ಗಾಂಧೀಜಿಯವರು ಏನೇ ಕರೆ ಕೊಡ್ಲಿ ಅಥವಾ ತಿಲಕರು ಏನೇ ಕರೆಯನ್ನ ಕೊಡ್ಲಿ ಅಥವಾ ಯಾವುದೇ ಸ್ವತಂತ್ರದ ಹೋರಾಟಗಾರ ಏನೇ ಕರೆಯನ್ನ ಕೊಡ್ಲಿ, ಆ ಕರೆಯನ್ನ ಪ್ರತಿಯೊಬ್ಬ ದೇಶದ ನಾಗರಿಕನಿಗೆ ತಲುಪುವಂತ ನಿಟ್ಟಿನೊಳಗೆ, ರಾಷ್ಟ್ರೀಯ ಪ್ರಜ್ಞೆ ಮೊಳಗುವಂತ ನಿಟ್ಟಿನೊಳಗ ಕೆಲಸ ಮಾಡಿದ್ ಯಾವುದಂದ್ರೆ ಅವರ ಪತ್ರಿಕೆಗಳೇ. ಹಾಗಾಗಿ ಒಂದು ರಾಷ್ಟ್ರೀಯ ಪ್ರಜ್ಞೆ ವ್ಯಾಪಕವಾಗಿ ಬೆಳಿಲಿಕ್ಕೆ, ಭಾರತದಾದ್ಯಂತ ಬೆಳಿಲಿಕ್ಕೆ ಮುಖ್ಯ ಕಾರಣವಾಗಿದ್ದು ಈ ಪತ್ರಿಕೆಗಳೇ. ಹಾಗಾಗಿ ಎಲ್ಲೋ ಒಂದು ಕಡೆ ಸ್ವತಂತ್ರ ಪಡೆಯುವಂತಹ ದಿಸೆ ಒಳಗ ಪತ್ರಿಕೆಗಳ ಪಾತ್ರ ದೊಡ್ಡದಿದೆ ಅಂತೇಳಿ ಹೇಳಬಹುದು. ಇದು ಇಷ್ಟು ಸ್ವತಂತ್ರದ ಹೋರಾಟದಲ್ಲಿ ಪತ್ರಿಕೆಗಳ ಪಾತ್ರ ಆಯಿತು. ಸಹಜವಾಗಿ ವ್ಯಾಪಕವಾಗಿ ನಮ್ಮ ರಾಷ್ಟ್ರೀಯ ಹೋರಾಟ ಏನಿತ್ತು, ಸ್ವತಂತ್ರ ಸಂಗ್ರಾಮದ ಹೋರಾಟ ಏನಿತ್ತು, ಅದಕ್ಕೆ ವ್ಯಾಪಕ ಕೊಡೋ ದೃಷ್ಟಿ ಒಳಗೆ ಪತ್ರಿಕೆಗಳ ಪಾತ್ರ ದೊಡ್ಡದಿದೆ ಅಂತ ಹೇಳಿ ಅನ್ನೋದು ಗೊತ್ತಾಯ್ತು. ಸೌತ್ ಆಫ್ರಿಕನಾಗಿದ್ದಾಗಲೇ ಇಂಡಿಯನ್ ಒಪಿನಿಯನ್ ಅನ್ನುವಂಥ ಒಂದು ಪತ್ರಿಕೆಯನ್ನ ತೆಗೆದಿರ್ತಾರೆ. ಯಾವಾಗ ಭಾರತಕ್ಕೆ ಬರ್ತಾರೋ ಯಂಗ್ ಇಂಡಿಯಾ, ಹರಿಜನ್, ಸತ್ಯಾಗ್ರಹ ಈ ಮೂರು ಪತ್ರಿಕೆಗಳನ್ನು ಕೂಡ ಅವರು ಪ್ರಾರಂಭ ಮಾಡ್ತಾರೆ. ಅದೇ ರೀತಿ ಎಲ್ಲರೂ ಕೂಡ ಗಾಂಧಿ, ಯಾರು ನೆಹರು ಅವರು ಕೂಡ ನ್ಯಾಷನಲ್ ಹೆರಾಲ್ಡ್ ಅನ್ನುವಂಥ ಪತ್ರಿಕೆಯನ್ನ ತೆಗಿತಾರೆ. ಬಹಳಷ್ಟು ಜನ, ನಾವು ಕೆಲವೇ ಹೇಳಿದಂಥ ಬೆರಳೆಣಿಕೆಯ ಜನರಷ್ಟೇ. ಮತ್ತಿನ್ನು ಅಂಬೇಡ್ಕರ್ ಅವರು ಕೂಡ.
ರಾಷ್ಟ್ರ ನಿರ್ಮಾಣದಲ್ಲಿ ಪತ್ರಿಕಾ ಮಾಧ್ಯಮ ಅನನ್ಯ ಕೊಡುಗೆ ಸಲ್ಲಿಸಿ, ರಾಷ್ಟ್ರೀಯತೆಯ ಭಾವನೆ ಬೆಳೆಸಿ, ಸ್ವಾತಂತ್ರ್ಯ ಚಳುವಳಿಯಲ್ಲಿ ಜನಾಭಿಪ್ರಾಯ ರೂಪಿಸಿ, ಜನಸಾಮಾನ್ಯರನ್ನ ಜಾಗೃತಿಗೊಳಿಸುವುದರ ಮೂಲಕ ಸ್ವಾತಂತ್ರ್ಯ ಚಳುವಳಿಯ ಮುಖ್ಯವಾಹಿನಿಗೆ ತಂದು ನಿಲ್ಲಿಸುವಲ್ಲಿ ಮಾಧ್ಯಮಗಳ ಪಾತ್ರ ಅನನ್ಯವಾದದ್ದು ಎಂದು ಸಹ ಪ್ರಾಧ್ಯಾಪಕ ರವೀಂದ್ರ ಪಾಟೀಲ್ ಹೇಳಿದರು.
ಜನರನ್ನ ಜಾಗೃತಗೊಳಿಸುವಂತ, ಬ್ರಿಟಿಷ್ ಸರ್ಕಾರಕ್ಕೆ ಒಂದು ಬಿಸಿಯನ್ನು ಮುಟ್ಟಿಸುವಂತ ಕೆಲಸವನ್ನ ಮಾಡಿದರು. ಗಾಂಧೀಜಿ, ನೆಹರು ಮತ್ತೆ ನಮ್ಮ ತಿಲಕ್, ಅಂಬೇಡ್ಕರ್ ಅವರು, ಅನೇಕ ನಾಯಕರುಗಳು ಜನರಲ್ಲಿ ಉದ್ದೇಶಗಳನ್ನು ತಿಳಿಸುವಂತ, ಈ ಸ್ವಾತಂತ್ರ್ಯ ಹೋರಾಟದ ಉದ್ದೇಶಗಳನ್ನು ತಿಳಿಸುವಂತಹ, ವಿದೇಶಿ ಆಳ್ವಿಕೆಯ ದಬ್ಬಾಳಿಕೆಯ ನೀತಿಯನ್ನು ತಿಳಿಸುವಂತಹ ಕೆಲಸವನ್ನ ಆವತ್ತಿನ ಕಾಲದಲ್ಲಿ ಪತ್ರಿಕೆಗಳು ಮಾಡಿದ್ದರಿಂದಾಗಿ ಜನಸಾಮಾನ್ಯರಲ್ಲಿ ರಾಷ್ಟ್ರೀಯತೆ ಭಾವನೆಗಳು ಜಾಗೃತಗೊಂಡವು. ಕೆಲವೊಂದು ನಾಯಕರುಗಳು ಭೂಗತರಾಗಿದ್ದುಕೊಂಡೇ ಪತ್ರಿಕೆಗಳನ್ನ ಹೊರಡಿಸುವಂತ ಕೆಲಸವನ್ನ, ಮುದ್ರಿಸುವಂತ ಕೆಲಸವನ್ನ, ಜನರಿಗೆ ತಲುಪಿಸುವಂತ ಕೆಲಸವನ್ನ ಮಾಡಿದವು. ಕೆಲವೊಂದು ಪತ್ರಿಕೆಗಳು ಭೂಗತವಾಗಿದ್ದುಕೊಂಡೇ ಜನರನ್ನ ತಲುಪಲಾರಂಭಿಸಿದವು. ಎಷ್ಟೊಂದು ಅವರಿಗೆ, ಬ್ರಿಟಿಷರಿಗೆ ಇವು ಪತ್ರಿಕೆಗಳು ಬಿಸಿ ಮುಟ್ಟಿಸುವುದು ಅಂತಂದ್ರ ವರ್ನಾಕ್ಯುಲರ್ ಪ್ರೆಸ್ ಆಕ್ಟ್ ಎಂಬ ಕಾಯ್ದೆಯನ್ನು ಜಾರಿಗೊಳಿಸುವುದರ ಮೂಲಕ ಪತ್ರಿಕೆಗಳನ್ನ ನಿಯಂತ್ರಿಸುವುದು.
ಅಷ್ಟೊಂದು ಆ ವರ್ನಾಕ್ಯುಲರ್ ಪ್ರೆಸ್ ಆಕ್ಟ್ ಮೂಲಕ ಪತ್ರಿಕೆಗಳನ್ನ ನಿಷೇಧಿಸಬಹುದು, ಪತ್ರಿಕೆಗಳನ್ನ ನಿಯಂತ್ರಿಸಬಹುದು ಅನ್ನುವಂತ ಉದ್ದೇಶದಿಂದಾಗಿ ಜಾರಿಗೊಂಡಂತ ಈ ಕಾನೂನನ್ನ ಧಿಕ್ಕರಿಸಿ ಭಾರತೀಯರು ಮತ್ತೆ ಪತ್ರಿಕೆಗಳನ್ನ ಭೂಗತವಾಗಿದ್ದುಕೊಂಡೇ ಹೊರಡಿಸುವಂತಹ ಕೆಲಸವನ್ನ ಮಾಡಲಾರಂಭಿಸಿದರು. ತಮ್ಮ ಉದ್ದೇಶವನ್ನ ಈಡೇರಿಸುವುದಕ್ಕೋಸ್ಕರ ಈ ಪತ್ರಿಕೆಗಳು ನಡೆಯಲ್ಪಟ್ಟವು.
ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪ್ರಾಚಾರ್ಯ ಡಾಕ್ಟರ್ ಎಲ್ಬಿ ಬನಶಂಕರಿ ವಹಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಪತ್ರಿಕೋದ್ಯಮ ವಿಭಾಗದ ಮುಖ್ಯಸ್ಥರಾಗಿರ್ತಕ್ಕಂಥ ಡಾಕ್ಟರ್ ಅರುಣ್ ಹೊಸಮಠ್ ಸರ್ ಅವರನ್ನು ಸಂಪರ್ಕ ಮಾಡಿದಾಗ ಡಾಕ್ಟರ್ ಅರುಣ್ ಹೊಸಮಠ್ ಸರ್ ಅವರು ತಾವು ಮುಖ್ಯ ಅತಿಥಿಗಳಾಗಿ ಆಗಮಿಸುವುದಾಗಿ ನಮಗೆ ತಿಳಿಸಿ, ಅದರಂತೆ ಇವತ್ತಿನ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ರಾಷ್ಟ್ರ ನಿರ್ಮಾಣದಲ್ಲಿ ಮಾಧ್ಯಮಗಳ ಪಾತ್ರ ಈ ವಿಷಯಗಳ ಕುರಿತು ಅತ್ಯಮೂಲ್ಯವಾದಂಥ, ಮೌಲಿಕವಾದಂಥ, ಮೌಲ್ಯಯುತವಾದಂಥ ವಿಷಯಗಳನ್ನು ತಿಳಿಸಿಕೊಟ್ಟಿದ್ದಾರೆ.
ಇದೇ ಸಂದರ್ಭದಲ್ಲಿ ಆನಂದ ಚಾಣಗಿ, ಚಂದ್ರಕಾಂತ ಕೊಳ್ಳೆನ್ನವರ್, ಸುಭಾಷ್ ಕಚ್ಕಾರಟ್ಟಿ, ಡಿವೈ ಕಾಂಬಳೆ, ರಾಜ್ಕುಮಾರ್ ಹುದ್ದಾರ ಉಪಸ್ಥಿತರಿದ್ದರು. ಜ್ಯೋತಿ ಪಾಟೀಲ್ ನಿರೂಪಿಸಿದರು. ಪ್ರಿಯಾಂಕಾ ಗಸ್ತಿ ವಂದಿಸಿದರು.